ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದ್ಸಲಿ ಆದರೂ ಅಮರನಾಥ ಯಾತ್ರೆಗೆ ಹೋಗಬೇಕು ಅನ್ನೋ ಆಸೆ ಇರುತ್ತೆ. ಅಂಥವ್ರಿಗೆ ಈ ವಿಡಿಯೋ. 2025ರ ಅಮರನಾಥ ಯಾತ್ರೆ ಜುಲೈ 3ರಿಂದ ಆಗಸ್ಟ್ 9ರವರೆಗೆ ನಡೀತಾ ಇದೆ. ಈ ಯಾತ್ರೆಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ತೀರ್ಥಯಾತ್ರೆ. ಶ್ರೀ ಅಮರನಾಥ ದೇಗುಲ ಮಂಡಳಿಯ ವೆಬ್ಸೈಟ್ ಮೂಲಕ ಆನ್ಲೈನ್ ಮತ್ತು ಆಫ್ಲೈನ್ ನೋಂದಣಿಯನ್ನು ಮಾಡ್ಕೋಬೋದು. ನೋಂದಣಿಗೆ ಹೆಸರು, ಆಧಾರ್, ಮೊಬೈಲ್ ಸಂಖ್ಯೆ, ಫೋಟೋ ಮತ್ತು ಆರೋಗ್ಯ ಪ್ರಮಾಣ ಪತ್ರ ಕಂಪಲ್ಸರಿ. ₹220 ನೋಂದಣಿ ಶುಲ್ಕ ಇರುತ್ತೆ. 13ರಿಂದ 75 ವರ್ಷ ವಯಸ್ಸಿನ ವ್ಯಕ್ತಿಗಳು ಮಾತ್ರ ನೋಂದಾಯಿಸಲಿಕ್ಕೆ ಅರ್ಹರಾಗಿರ್ತಾರೆ. 13 ವರ್ಷದೊಳಗಿನ ಮಕ್ಕಳು ಮತ್ತು 75 ವರ್ಷಕ್ಕಿಂತ ಮೇಲ್ಪಟ್ಟ ವೃದ್ಧರು ಭಾಗವಹಿಸಲು ಅವಕಾಶ ಇರೋದಿಲ್ಲ. ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಮರನಾಥ ಯಾತ್ರೆ ಪ್ರಾರಂಭವಾಗಿದೆ. ಲಕ್ಷಾಂತರ ಮಂದಿ ಯಾತ್ರಿಕರು ಹಿಮಾಲಯಕ್ಕೆ ಈ ಪವಿತ್ರ ಯಾತ್ರೆಯನ್ನ ಕೈಗೊಳ್ಳಲು ಯೋಚಿಸ್ತಾ ಇದ್ದಾರೆ. ಇದು ಜಮ್ಮು ಮತ್ತು ಕಾಶ್ಮೀರದ ಪವಿತ್ರ ಗುಹಾ ದೇವಾಲಯವಾಗಿದೆ. ಈ ಯಾತ್ರೆಯನ್ನ ಅಮರನಾಥ ಯಾತ್ರೆ ಎಂದು ಕರೆಯಲಾಗುತ್ತೆ. ಅಮರನಾಥದ ಸುಂದರವಾದ ಗುಹಾಲಯವು 12,700 ಅಡಿಗಳಿಗಿಂತ ಹೆಚ್ಚು ಎತ್ತರದಲ್ಲಿದೆ. ಈ ಗುಹೆಯು ನೈಸರ್ಗಿಕವಾಗಿ ರೂಪುಗೊಂಡ ಮಂಜುಗಡ್ಡೆಯ ಶಿವಲಿಂಗಕ್ಕೆ ಪ್ರಸಿದ್ಧವಾಗಿದೆ. ಈ ಮಂಜುಗಡ್ಡೆಯ ರೂಪವನ್ನ ಶಿವನ ರೂಪವೆಂದು ಪರಿಗಣಿಸಲಾಗುತ್ತೆ. ನೀವು ಕೂಡ ಈ ಯಾತ್ರೆಗೆ ಹೋಗಲು ಬಯಸಿದರೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತೇವೆ. SASB ಅಂದ್ರೆ ಶ್ರೀ ಅಮರನಾಥಜಿ ದೇವಾಲಯ ಮಂಡಳಿ ಈ ವರ್ಷ ಪವಿತ್ರ ಅಮರನಾಥ ಯಾತ್ರೆಯನ್ನ ಜುಲೈ 3ರಿಂದ ಪ್ರಾರಂಭವಾಗಿ ಜುಲೈ 9ರವರೆಗೆ ಮುಕ್ತಾಯಗೊಳ್ತಾ ಇದೆ ಅಂತ ಮಾಹಿತಿಯನ್ನ ಕೊಟ್ಟಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಹೆಚ್ಚಿನ ಸಂಖ್ಯೆಯ ಭಕ್ತರು ಯಾತ್ರೆಗೆ ಬರೋ ನಿರೀಕ್ಷೆ ಇದೆ. ಭದ್ರತಾ ವ್ಯವಸ್ಥೆಯನ್ನ ಮತ್ತಷ್ಟು ಕಟ್ಟುನಿಟ್ಟಾಗಿ ಮಾಡಲಾಗಿದೆ. ದೇಶಾದ್ಯಂತದ ಯಾವ ವ್ಯಕ್ತಿಯೂ ಅಮರನಾಥ ಯಾತ್ರೆಗೆ ನೋಂದಣಿ ಮಾಡಿಸಬಹುದು. ನೋಂದಣಿ ಕಡ್ಡಾಯವಾಗಿದೆ. ನೋಂದಣಿ ಇಲ್ಲದೆ ಯಾರಿಗೂ ಕೂಡ ಪ್ರವೇಶ ನೀಡಲಾಗೋದಿಲ್ಲ. ನೋಂದಣಿ ಪ್ರಕ್ರಿಯೆ ಏಪ್ರಿಲ್ 14ರಿಂದಲೇ ಈಗಾಗಲೇ ಪ್ರಾರಂಭವಾಗಿದೆ. ಇದಕ್ಕಾಗಿ SASBನ ಅಧಿಕೃತ ವೆಬ್ಸೈಟ್ jksasb.nic.in ಮೂಲಕ ಆನ್ಲೈನ್ ಫಾರ್ಮ್ ಅನ್ನ ಭರ್ತಿ ಮಾಡಬಹುದು. ಅಮರನಾಥ ಯಾತ್ರೆಗೆ ಹೋಗುವ ಮೊದಲು ನಿಮ್ಮ ಬಳಿ ವೈದ್ಯಕೀಯ ಪ್ರಮಾಣ ಪತ್ರ ಇರಲೇಬೇಕು. ನೋಂದಣಿ ಕೇವಲ ಸಾಕಾಗೋದಿಲ್ಲ. ನೀವು ದೈಹಿಕವಾಗಿ ಸದೃಢರಾಗಿರುವುದನ್ನು ತೋರಿಸುವ ಪ್ರಮಾಣ ಪತ್ರ ಅಗತ್ಯವಾಗಿದೆ. 13ರಿಂದ 70 ವರ್ಷ ವಯಸ್ಸಿನ ಯಾತ್ರಿಕರು ಕಡ್ಡಾಯವಾಗಿ ಆರೋಗ್ಯ ಪ್ರಮಾಣ ಪತ್ರವನ್ನು ತೋರಿಸಬೇಕು. ಹೃದಯ, ಉಸಿರಾಟ ಸೇರಿದಂತೆ ಯಾವುದೇ ದೀರ್ಘಕಾಲದ ಕಾಯಿಲೆ ಹೊಂದಿದ್ದರೆ ಅಂಥವರಿಗೆ ಯಾತ್ರೆ ಮಾಡಲು ಅವಕಾಶ ನೀಡೋದಿಲ್ಲ. ಯಾತ್ರೆಯ ಸಮಯದಲ್ಲಿ ಪಹಲ್ಗಾಮ್ ಮತ್ತು ಬಾಲ್ಟಾಲ್ ಮಾರ್ಗಗಳಲ್ಲಿ ಶಿಬಿರಗಳಲ್ಲಿ ತಂಗುವ ವ್ಯವಸ್ಥೆ ಇದೆ. ಗುಡಿಸಲುಗಳು ಮತ್ತು ಹವಾಮಾನ ನಿರೋಧಕ ಡೇರೆಗಳನ್ನು ಬುಕ್ ಮಾಡಬಹುದು ಹಾಗೂ ಆರಾಮದಾಯಕವಾಗಿ ಮಲಗಬಹುದು. ಅಮರನಾಥ ಯಾತ್ರೆಯ ಸಮಯದಲ್ಲಿ ಚಂದನ್ವಾರಿ, ಶೇಷ್ನಾಗ್ ಮತ್ತು ಪಂಜರ್ಥನ್ನಿಯಲ್ಲಿರೋ ಸರ್ಕಾರಿ ಡಿಪೋಗಳಲ್ಲಿ ಪಡಿತರ ವಸ್ತುಗಳು ಸರಿಯಾದ ಬೆಲೆಗೆ ಲಭ್ಯವಿರುತ್ತೆ. ದಾರಿಯುದ್ದಕ್ಕೂ ಚಹಾ ಅಂಗಡಿಗಳು ಮತ್ತು ಸಣ್ಣ ತಿನಿಸುಗಳು ಲಭ್ಯವಿದ್ದು, ಬಿಸಿ ಪಾನೀಯಗಳು ಮತ್ತು ತಿಂಡಿಗಳನ್ನು ಸೇವಿಸಬಹುದು. ಜುಲೈ 3ರಿಂದ ಶುರುವಾಗ್ತಾ ಇರುವಂತಹ ಅಮರನಾಥ ಯಾತ್ರೆಗಾಗಿ 50,000 ಯಾತ್ರಾರ್ಥಿಗಳಿಗೆ ವಸತಿ ವ್ಯವಸ್ಥೆ ಮಾಡಿರುವುದಾಗಿ ಜಮ್ಮು ಕಾಶ್ಮೀರ ಆಡಳಿತಾಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಲಖನ್ಪುರದಿಂದ ಬನಿಹಲ್ವರೆಗೆ ಒಟ್ಟು 106 ವಸತಿ ಕೇಂದ್ರಗಳನ್ನು ನಿರ್ಮಿಸಲಾಗಿದ್ದು, ಸೇವಾ ಸಂಸ್ಥೆಗಳ ಸಹಯೋಗದೊಂದಿಗೆ ಸಮುದಾಯ ಅಡುಗೆ ಮನೆಗಳನ್ನು ಕೂಡ ಸ್ಥಾಪಿಸಲಾಗಿದೆ ಎಂದಿದ್ದಾರೆ.
ಅಲ್ಲದೆ ವಸತಿ ವ್ಯವಸ್ಥೆ ಕುರಿತಂತೆ ಯಾತ್ರಾರ್ಥಿಗಳಿಗೆ ಮಾಹಿತಿ ನೀಡಲು ಜಮ್ಮುವಿನಲ್ಲಿ ಬೋರ್ಡಿಂಗ್ ಹಾಗೂ ಲಾಡ್ಜಿಂಗ್ ಕೇಂದ್ರವನ್ನು ಕೂಡ ತೆರೆಯಲಾಗಿದೆ ಅಂತ ಮಾಹಿತಿ ನೀಡಿದ್ದಾರೆ. ನೀವು ಕೂಡ ಅಮರನಾಥ ಯಾತ್ರೆಗೆ ಹೋಗಿದ್ದೀರಾ? ಹೋಗೋ ಪ್ಲ್ಯಾನ್ ಇದೆಯಾ? ಈ ಕುರಿತು ನಿಮ್ಗೇನು ಅನ್ಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.